Hi friends, welcome back to my channel. Friends, ಎಲ್ಲ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ನಾವು ಕೂಡ ಚೆನ್ನಾಗಿದ್ದೀವಿ ಫ್ರೆಂಡ್ಸ್. ಫ್ರೆಂಡ್ಸ್, ಇವತ್ತು ಯಾವ ಒಂದು ಟಾಪಿಕ್ ತಂದಿದ್ದೀನಿ ಅಂತ ನೀವೆಲ್ಲರೂ ಕಾಯ್ತಾ ಇದ್ದೀರಾ, ಅಂದರೆ ನೋಡ್ತಾ ಇದ್ದೀರಾ. ಹೌದು ಫ್ರೆಂಡ್ಸ್, ಇವತ್ತು ನಿಮ್ಮೆಲ್ಲರಿಗೂ ಅಂದರೆ ಪ್ರತಿಯೊಂದು ಕುಟುಂಬಕ್ಕೂ ಸಹ ಯೂಸ್ ಆಗುವಂಥದ್ದು ಒಂದು ಒಳ್ಳೆಯ ಟಾಪಿಕ್ ಇದು ಅಂತಲೂ ನಾವು ಹೇಳ್ಬೋದು. ಆಲ್ರೆಡಿ ನೀವು ತಮ್ಮನೆಲ್ಲ ನೋಡಿರ್ತೀರಲ್ವ, ತಮ್ಮನೆಲ್ಲ ನೋಡಿದ್ಮೇಲೆ ಯಾವ ವಿಷಯ ಯಾವ ಟಾಪಿಕ್ ಅಂತ ಅನ್ನೋದು ನಿಮಗೆ ಗೊತ್ತಾಗಿರುತ್ತೆ. ಹೌದು ಫ್ರೆಂಡ್ಸ್, ನಾಳೆಯ ದಿನ ಗುರುವಾರ ಇದೆ. ಅಂದರೆ ಗುರುವಾರನ ನಾವು ರಾಯರ ವಾರ ಅಂತ ಹೇಳ್ತೀವಿ. ರಾಯರ ವಾ ರಾಯರ ಒಂದು ವಾರದ ದಿನ ನಾವು ಈ ಒಂದು ಕೆಲಸನ ಮಾಡೋದ್ರಿಂದ, ಅಂದರೆ ಈ ಒಂದು ಚಿಕ್ಕ ಪರಿಹಾರನ ನಾವು ಮನೇಲಿ ಮಾಡ್ಕೊಳ್ಳೋದ್ರಿಂದ ನಮಗೆ ಗುರುಬಲ ಹೆಚ್ಚಾಗುತ್ತೆ ಅಂತಲೇ ಹೇಳ್ಬೋದು. ನಮಗೆ ಗುರುಬಲ ಹೆಚ್ಚಾದ್ರೇ ತಾನೇ ನಮಗೆ ಪ್ರತಿಯೊಂದು ಕೆಲಸ ಕಾರ್ಯದಲ್ಲೂ ನಮಗೆ ಜಯ ಸಿಗುತ್ತು ಅಂತ ಅನ್ನೋದು. ಹೌದು ಫ್ರೆಂಡ್ಸ್, ಹಾಗಾಗಿ ನಾಳೆ ದಿನ ಗುರುವಾರ ದಿನ ಮಾಡ್ಕೊಳ್ಳುವಂತಹ ಈ ಚಿಕ್ಕ ಒಂದು ಪರಿಹಾರನ ನೀವು ಮಾಡ್ಕೊಳ್ಳೋದ್ರಿಂದ ಸಕಲ ಸಂಕಷ್ಟಗಳು ಸಹ ಬಗೆಹರಿಯುತ್ತೆ. ಮತ್ತು ನೀವು ಹಿಂದೆ ಅಂದರೆ ನೀವು ನಿಮ್ಮ ಜೀವನದಲ್ಲಿ ಪಟ್ಟಂಥ ಕಷ್ಟಗಳೆಲ್ಲವೂ ಸಹ ನಿರ್ಮೂಲನವಾಗುತ್ತೆ. ಮತ್ತು ಗುರುಬಲ ಹೆಚ್ಚಾಗುತ್ತೆ. ಹಣಕಾಸಿನ ಸಮಸ್ಯೆ ಇದ್ದರೆ ಅದು ಸಂಪೂರ್ಣವಾಗಿ ಹೋಗಲಾಡುತ್ತೆ. ಅಷ್ಟ ಐಶ್ವರ್ಯನೇ ಪ್ರಾಪ್ತಿಯಾಗುತ್ತೆ ಅಂತಲೇ ನಾವು ಹೇಳ್ಬೋದು. ಮತ್ತು ಯಾವುದೇ ಒಂದು ರೀತಿಯಾದಂಥ ಒಂದು ಸಮಸ್ಯೆ ಇದ್ರೂ ಈ ಒಂದು ಚಿಕ್ಕ ಪರಿಹಾರ ಮಾಡ್ಕೊಳ್ಳೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಸಂಪೂರ್ಣವಾಗಿ ಆ ಎಲ್ಲ ಸಮಸ್ಯೆಗಳನ್ನು ನೀವು ಸಂಪೂರ್ಣವಾಗಿ ಬಗೆಹರಿಸ್ಕೋಬೋದು ಅಂತಲೇ ಹೇಳ್ಬೋದು. ಹೌದಲ್ವಾ? ಆಲ್ರೆಡಿ ಈಗ ನೀವು ಹೇಳ್ತೀರಾ, ಅಂದರೆ ನೀವು ನೋಡಿರ್ತೀರ, ಟಾ ಅಂದರೆ ತಮ್ನಿಲ್ನಲ್ಲಿ ಅರಿಶಿಣದ ನೀರು, ಅರಿಶಿಣದ ನೀರಿನಿಂದ ಏನು ಒಂದು ಚಿಕ್ಕ ಪರಿಹಾರ ಮಾಡ್ಕೋಬೇಕು ಅನ್ನೋದಾದರೆ, ಇಂಥ ಒಳ್ಳೆ ವೀಡಿಯೋಗೋಸ್ಕರ ನೀವೇನಾದರೂ ವೆಯ್ಟ್ ಮಾಡ್ತಾಯಿದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಮತ್ತು ಇನ್ನು ಯಾರು ಹೊಸಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ತೇನೆ ಹಾಗೇ ನೋಡ್ತಾ ಇದ್ದೀವಿ ಅಂತ ಹೇಳಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದೇನೆ ಎಂಟು ತನಕ ನೋಡಿ ಫ್ರೆಂಡ್ಸ್. ಯಾಕೆಂದರೆ ನಾಳೆ ಗುರುವಾರ, ಗುರುವಾರ ದಿನ ನಮಗೆ ರಾಯರ ವಾರ ದಿನ ನಮಗೆ ಗುರು ಗುರುಬಲ ಹೆಚ್ಚಾಗಬೇಕು ಅಂತಂದರೆ ಈ ಒಂದು ಚಿಕ್ಕ ಪರಿಹಾರನ ನಾವು ಮಾಡ್ಕೋಬೇಕಾಗುತ್ತೆ. ಅಂದರೆ ಮನೆಯಲ್ಲೇ ನಾವು ಈ ಚಿಕ್ಕ ಪರಿಹಾರನ ಮಾಡ್ಕೊಳ್ಳೋದ್ರಿಂದ ಖಂಡಿತ ನಾವು ಸಕ್ಸಸ್ ಕಾಣ್ತೀವಿ ಅಂತಲೇ ಹೇಳ್ಬೋದು. ಹಾಗಾದರೆ ನಾವು ಜಾಸ್ತಿ ವೆಯ್ಟ್ ಮಾಡೋದು ಬೇಡ, ಆದಷ್ಟು ಬೇಗ ಹೋಗಿ ವಿಡಿಯೋ ನೋಡ್ಕೊಂಡು ಬರೋಣ ಬನ್ನಿ. ಹಾಂ ಫ್ರೆಂಡ್ಸ್, ಅರಿಶಿನ ಅಂತ ಅನ್ನೋದು ಮಂಗಳಕರವಾದಂತಹ ವಸ್ತು, ಪೂಜೆ ಪುರಸ್ಕಾರದಲ್ಲಿ ತುಂಬಾ ಶ್ರೇಷ್ಠವಾದ ವಸ್ತು ಅಂತಲೂ ಸಹ ನಾವು ಹೇಳ್ಬೋದು ಅಲ್ವಾ. ಈ ಅರಿಶಿಣ ದೇವಾನುದೇವತೆಗಳಿಗೂ ಸಹ ತುಂಬಾ ಪ್ರಿಯಕರವಾದಂತಹ ವಸ್ತು ಅಂತಲೂ ಸಹ ನಾವು ಹೇಳ್ಬೋದು. ಈ ಅರಿಶಿಣದ ನೀರಿನಿಂದ ಮಾಡಿಕೊಳ್ಳುವಂತಹ ಈ ಒಂದು ಚಿಕ್ಕ ಪರಿಹಾರದಿಂದ ಸಕಲ ಸಂಕಷ್ಟಗಳು ಸಹ ನಮಗೆ, ಸಕಲ ದಾರಿದ್ರ್ಯತೆಗಳು, ಸಕಲ ಸಂಕಷ್ಟಗಳು ಸಹ ನಿವಾರಣೆಯಾಗುತ್ತೆ. ಮತ್ತು ಅಷ್ಟ ಐಶ್ವರ್ಯನೇ ಪ್ರಾಪ್ತಿಯಾಗುತ್ತೆ, ಮನೆಯಲ್ಲಿ ಹಣದ ಹೊಳೆಯೇ ಹರಿಯುತ್ತೆ, ಅದೃಷ್ಟ ಕೂಡಿ ಬರುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ಆ ಫ್ರೆಂಡ್ಸ್, ಈ ಒಂದು ಪರಿಹಾರನ ನೀವು ಪ್ರತಿ ಗುರುವಾರನೂ ಸಹ ಮಾಡ್ಕೊಳ್ಬೋದು. ಅಂದರೆ ಪ್ರತಿ ಗುರುವಾರನೂ ಸಹ ಮಾಡ್ಕೊಳ್ಳೋದ್ರಿಂದ ನಿಮ್ಮ ಜೀವನದಲ್ಲಿ ಹಿಂದೆ ಬಂದಿರುವಂತಹ ಕಷ್ಟಗಳಿಗೆ ಕಷ್ಟಗಳನ್ನ ನೀವು ಹಿಂದೆ ತಿರುಗಿ ನೋಡೋದೇ ಇಲ್ಲ. ಅಂದರೆ ಮುಂದೆ ಬರುವಂತಹ ಎಲ್ಲ ದಿನಗಳು ಸಹ ನಿಮಗೆ ಶುಭದಾಯಕವಾಗಿರುತ್ತೆ. ಅಂತಹ ಒಂದು ಅದ್ಭುತವಾದಂತಹ ಒಂದು ಸೂಪರ್ ಆಗಿರುವಂತಹ ಒಂದು ಚಿಕ್ಕದಾದಂತಹ ಒಂದು ಪರಿಹಾರ ಇದು ಅಂತ ನಾವು ಹೇಳ್ಬೋದು. ಯಾವ ವ್ಯಕ್ತಿಯ ಜಾತಕದಲ್ಲಿ ಗುರುಬಲ ಹೆಚ್ಚಾಗಿರುತ್ತೋ ಆ ವ್ಯಕ್ತಿಯ ವ್ಯಕ್ತಿಯಲ್ಲಿ ಸಾಕು ಅಂದರೆ ಆ ವ್ಯಕ್ತಿ ಸಾಕಷ್ಟು ರೀತಿಯಲ್ಲಿ ಅಭಿವೃದ್ಧಿನ ಹೊಂದುತ್ತಾನೆ. ಅವರು ಆ ಕೈ ಇಟ್ಟಿದ್ದಂತಹ ಕೆಲಸ ಕಾರ್ಯದಲ್ಲೆಲ್ಲವೂ ಸಹ ಅವರಿಗೆ ಜಯ ಸಿಗುತ್ತೆ, ಮತ್ತು ಹಣ ಬರುತ್ತೆ, ಅಷ್ಟೈಶ್ವರ್ಯನೇ ಪ್ರಾಪ್ತಿಯಾಗುತ್ತೆ, ಮುಟ್ಟಿದ್ದೆಲ್ಲವೂ ಸಹ ಬಂಗಾರವಾಗುತ್ತೆ, ಹಣದ ಹೊಳೆಯೇ ಹರಿಯುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ಹಾಗಾದರೆ ಈ ಅರಿಶಿಣದಿಂದ ಅಂದರೆ ಈ ಅರಿಶಿಣದಿಂದ ನಾವು ಈ ಒಂದು ಚಿಕ್ಕ ತಂತ್ರನ ಮಾಡ್ಕೊಳ್ಳೋದ್ರಿಂದ ಇಷ್ಟೆಲ್ಲ ನಮಗೆ ಒಳ್ಳೆಯದಾಗುತ್ತೆ ಅಂತ ಅಂದಮೇಲೆ ನಾವು ಯಾಕೆ ಮಾಡ್ಕೋಬಾರ್ದು ಹೇಳಿ? ಹೌದು ಫ್ರೆಂಡ್ಸ್, ನಾಳೆ ಗುರುವಾರ ಇದೆ. ಗುರುವಾರ ದಿನ ನಾವು ಈ ಒಂದು ಪರಿಹಾರನ ಮಾಡ್ಕೊಳ್ಳೋದ್ರಿಂದ ನಮ್ಮ ಸಕಲ ದಾರಿದ್ರ್ಯತೆಗಳನ್ನು ನಿವಾರಣೆ ಮಾಡ್ಕೊಂಡು ನಾವು ಮುಟ್ಟಿದ್ದೆಲ್ಲ ಬಂಗಾರ ಮಾಡ್ಕೊಳ್ಳೋಣ ಅಲ್ವಾ? ಹಾಗಾದರೆ ಈ ಚಿಕ್ಕ ಒಂದು ತಂತ್ರ ನಿಮಗೆ ನೋಡೋಕ್ಕೆ ತುಂಬಾ ಸುಲಭ ಅಂತ ಅನಿಸ್ಬೋದು, ಆದರೆ ಅದು ನೋಡೋಕ್ಕೆ ಅಷ್ಟೇ ನಿಮಗೆ ತುಂಬ ಸರಳ ಆಗಿದ್ರೂ ಅದು ಕೊಡುವಂತಹ ಒಂದು ಎಫೆಕ್ಟು ತುಂಬಾ ಇದೆ. ಅಂದರೆ ತುಂಬ ಪವರ್ಫುಲ್ಲಾಗಿ ಈ ಒಂದು ಅಂದರೆ ತುಂಬಾ ಪವರ್ಫುಲ್ಲಾಗಿ ಈ ಒಂದು ತಂತ್ರ ವರ್ಕ್ ಮಾಡುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ಹಾಗಾದರೆ ಆ ಅರಿಶಿಣದ ನೀರಿನಿಂದ ಯಾವ ರೀತಿ ನಾವು ಒಂದು ತಂತ್ರನ ಮಾಡ್ಕೊಳ್ಳೋದು, ಒಂದು ಪರಿಹಾರನ ಮಾಡ್ಕೊಳ್ಳೋದು ಅಂತ ನೀವು ಕೇಳೋದಾದರೆ ಈಗ ನಾನು ರೆಮಿಡಿ ಮೂಲಕ ನಿಮಗೆ ತಿಳಿಸ್ಕೊಡ್ತೀನಿ ನೋಡಿ. ಹಾಂ ಫ್ರೆಂಡ್ಸ್, ನೋಡಿ, ಅಂದರೆ ನಾಳೆಯ ದಿನ ಗುರುವಾರ ಇದೆ ಅಲ್ವಾ? ಗುರುವಾರ ದಿನ ನಾವು ಬೆಳಿಗ್ಗೆನೇ ಎದ್ದು ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು, ಪೂಜೆ ಅಂದರೆ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ತಲೆಗೆ ಈ ಅರಿಶಿಣದ ನೀರಿನಿಂದ ನಾವು ತಲೆಗೆ ಸ್ನಾನ ಮಾಡ್ಕೋಬೇಕಾಗುತ್ತೆ. ಸ್ನಾನ ಮಾಡಿಕೊಂಡು ನಂತರ ನಾವು ನಮ್ಮ ದೇವ್ರ ಮನೆಗೆ ಹೋಗಿ ಮಾತೆ ಮಹಾಲಕ್ಷ್ಮಿ ಮತ್ತು ವಿಷ್ಣುವಿನ ಫೋಟೋದ ಜೊತೆಗೆ ಗುರು ರಾಘವೇಂದ್ರರ ಫೋಟೋವನ್ನು ಸಹ ನಾವಿಟ್ಟು ಪೂಜೆ ಮಾಡ್ಕೋಬೇಕಾಗುತ್ತೆ. ಪೂಜೆ ಮಾಡಿ ನಂತರ ನೀವು ಈ ಒಂದು ಕೆಲಸನ ಮಾಡಬೇಕಾಗುತ್ತೆ. ಅಂದರೆ ಇದನ್ನು ನೀವು ನಾಳೆ ಸಾಯಂಕಾಲ ಗೋಧೂಳಿಯ ಸಮಯದಲ್ಲೇ ನೀವು ಮಾಡ್ಕೋಬೇಕಾಗುತ್ತೆ ಫ್ರೆಂಡ್ಸ್. ಅಂದರೆ ನೋಡಿ, ಈ ರೀತಿ ಇರುವಂತಹ ಒಂದು ಅಂದರೆ ನಾಳೆ ಸಾಯಂಕಾಲನೂ ಸಹ ನೀವು ಕೈ ಕಾಲು ಮುಖ ಎಲ್ಲ ತೊಳ್ಕೊಂಡು ಮಾತೆ ಮಹಾಲಕ್ಷ್ಮಿ ವಿಷ್ಣುವಿನ ಫೋಟೋದ ಮುಂದೆ ನೀವು ಒಂದು ತುಪ್ಪದ ದೀಪವನ್ನು ಇಟ್ಟು ನೀವು ಪೂಜಿಸಿ ನಂತರ ಈ ಒಂದು ರೆಮಿಡಿನ ಮಾಡ್ಕೊಳ್ಳಿ. ಅಂದರೆ ನಾಳೆ ಸಾಯಂಕಾಲ ಅಂದರೆ ದೀಪ ಹಚ್ಚಿ ಎಲ್ಲ ಮುಗ್ದಿರುತ್ತೆ ಅಲ್ವಾ? ದೀಪ ಹಚ್ಚಿ ಎಲ್ಲ ಕೈ ಮುಗಿದು ಎಲ್ಲ ಆಗಿರುತ್ತೆ. ನಂತರ ನೀವು ಅಂದರೆ ನೈಟು ಅಂದರೆ ನಾಳೆ ನೈಟು ನೀವು ಅಂದರೆ ಗುರುವಾರ ದಿನ ನೈಟು ಮಲಗ್ತಿರಲ್ಲ, ಆ ಸಮಯದಲ್ಲಿ ನೀವು ಈ ಒಂದು ಈ ಒಂದು ಪರಿಹಾರನ ಯಾರಿಗೂ ಗೊತ್ತಾಗದೇ ಇರುವಂಥ ರೀತಿಯಲ್ಲೇ ನೀವು ಮಾಡ್ಕೋಬೇಕಾಗುತ್ತೆ. ಅಂದರೆ ನಿಮ್ಮ ಮನೆಯಲ್ಲಿ ನಿಮಗೆ ನಿಮ್ಮ ನಿಮ್ಮ ಗಂಡ ಆಗಿರ್ಬೋದು, ಇಲ್ಲ ಮಕ್ಕಳಾಗಿರ್ಬೋದು, ಇಲ್ಲ ಅತ್ತೆ ಮಾವ ಆಗಿರ್ಬೋದು, ಯಾರಾದರೂ ನಿಮಗೆ ಕ್ವಶನ್ ಮಾಡಿ ಮಾಡಿ ಏನಾದ್ರು ನಿಮಗೆ ಕೇಳಿದ್ರೆ ಇದು ಅಷ್ಟು ಫಲಿಸಲ್ಲ. ಹಾಗಾಗಿ ನೀವು ಯಾರಿಗೂ ಗೊತ್ತಾಗದೇ ರೀತಿಯಲ್ಲಿ ಅಂದರೆ ಎಲ್ಲರೂ ಮಲಗಿದ ನಂತರ ನೀವು ಮಲಗಕ್ಕೆ ಹೋಗ್ತಿರಲ್ಲ, ಆ ಒಂದು ಸಮಯದಲ್ಲಿ ಈ ಒಂದು ಪರಿಹಾರನ ಮಾಡ್ಕೋಬೇಕಾಗುತ್ತೆ. ಅಂದರೆ ಇದನ್ನು ನೀವು ಏನು ಮಾಡಬೇಕು ಅಂತಂದರೆ ಈ ರೀತಿ ಇರುವಂತಹ ಒಂದು ಗಾಜಿನ ಗ್ಲಾಸ್ನ ತಗೋಬೇಕಾಗುತ್ತೆ. ತಗೊಂಡು ಇದಕ್ಕೆ ನೀವು ನೀರನ್ನು ಹಾಕಬೇಕಾಗುತ್ತೆ. ನೀರನ್ನು ಹಾಕಿ ಅದಕ್ಕೆ ಅರಿಶಿಣವನ್ನು ಸೇರಿಸಿ ಅರಿಶಿಣದ ನೀರನ್ನಾಗಿ ಮಾಡ್ಕೋಬೇಕಾಗುತ್ತೆ. ಈ ರೀತಿ ನೀವು ಅರಿಶಿಣದ ನೀರನ್ನು ಮಾಡಿಕೊಂಡು ನೀವು ನಂತರ ಇದನ್ನು ನೀವು ರಾತ್ರಿ ಅಂದರೆ ಈ ರೀತಿ ಅರಿಶಿಣದ ನೀರನ್ನ ಮಾಡಿಕೊಂಡು ನೀವು ನೀವು ಮಲಗೋಕ್ಕೆ ಹೋಗೋಕ್ಕೆ ಮುಂಚೆನೇ ನೀವು ಲಕ್ಷ್ಮಿ ಮತ್ತು ವೆಂಕಟೇಶ್ವರನ ಫೋಟೋದ ಮುಂದೆ ನಿಂತ್ಕೊಂಡು ನೀವು ಈ ಗ್ಲಾಸ್ ನೀರನ್ನು ಇಟ್ಕೊಂಡು ನೀವು ನಿಮ್ಮ ಕಷ್ಟಗಳು ದಾರಿದ್ರ್ಯಗಳು ಯಾವುದಿರುತ್ತೋ ಅದನ್ನು ನೀವು ಸಂಕಲ್ಪ ಮಾಡಿ ಮಾತೆ ಮಹಾಲಕ್ಷ್ಮಿ ಹತ್ರ ಕೇಳ್ಕೋಬೇಕಾಗುತ್ತೆ. ಅಂದರೆ ಈ ಗ್ಲಾಸ್ನ ಇಟ್ಕೊಂಡು ನೀವು ಕೇಳ್ಕೋಬೇಕಾಗುತ್ತೆ.
ಆ ಫ್ರೆಂಡ್ಸ್, ಈ ಗ್ಲಾಸ್ನ ಮಾತೆ ಮಹಾಲಕ್ಷ್ಮಿ ಫೋಟೋದ ಮುಂದೆ ಕುತ್ಕೊಂಡು ನೀವು ಈ ಗ್ಲಾಸ್ನ ಇಟ್ಕೊಂಡು ನೀವು ಈ ಅರಿಶಿಣದ ನೀರಿನ ಗ್ಲಾಸ್ನ ಇಟ್ಕೊಂಡು ನೀವು ಮಾತೆ ಮಹಾಲಕ್ಷ್ಮಿನ ಫೋಟೋದ ಮುಂದೆ ಕುತ್ಕೊಂಡು ನಿಮ್ಮ ಸಂಕಲ್ಪ ಅಂದರೆ ನಿಮ್ಮ ಕಷ್ಟಗಳು ನಿಮ್ಮ ಏನಿರುತ್ತೋ ಅಂದರೆ ನಿಮ್ಗೆ ಯಾವ ನಿಮ್ಮ ಕಷ್ಟಗಳಿರುತ್ತೋ ಅದೆಲ್ಲ ಬಗೆಹರಿಸ್ಕೊಳ್ಳಿ ಅಂತ ಕೇಳಿ ಕೇಳಿ ನಂತರ ನಿಮಗೆ ನಿಮಗೆ ಯಾವ ಕೆಲಸ ಆಗಬೇಕು ಅಂದರೆ ಮನೆ ತಗೊಳ್ಳೋದಾಗಿರ್ಬೋದು, ಇಲ್ಲ ಸೈಟ್ ತಗೊಳ್ಳೋದಾಗಿರ್ಬೋದು, ಇಲ್ಲ ಮಕ್ಕಳ ಎಜುಕೇಷನ್ಗೆ ಎಜುಕೇಷನ್ ಒಳ್ಳೆ ಎಜುಕೇಷನ್ ಕೊಡ್ಸೋದಾಗಿರ್ ಅಂದರೆ ಮಕ್ಕಳ ಎಜುಕೇಷನ್ಗೆ ಹಣ ಬೇಕು ಅನ್ನೋದಾಗಿರ್ಬೋದು, ಇಲ್ಲ ನಿಮ್ಮ ಮನೆಯಲ್ಲಿ ಯಾವುದೇ ಒಂದು ಸಂಕಷ್ಟ ಇರುತ್ತೆ ಅದು ಬಗೆಹರೀಲಿ ಅಂತ ಹೇಳಿ ನಿಮಗೆ ಏನು ಬೇಕು ಅದನ್ನು ನೀವು ಈ ಒಂದು ಗ್ಲಾಸ್ ಅಂದರೆ ಅರಿಶಿಣದ ನೀರನ್ನ ಕೈಯಲ್ಲಿ ನೀವು ಈ ರೀತಿ ಇಟ್ಕೊಂಡು ನೀವು ಮಾತೆ ಮಹಾಲಕ್ಷ್ಮಿಯ ಫೋಟೋದ ಮುಂದೆ ಕುತ್ಕೊಂಡು ನೀವು ಕೇಳ್ಕೋಬೇಕಾಗುತ್ತೆ. ಕೇಳಿಕೊಂಡು ನಂತರ ನೀವು ಏನು ಮಾಡಬೇಕು ಅಂತಂದರೆ, ನೀವು ಮಲಗ್ತೀರಾ ಅಲ್ವಾ, ಮಂಚದ ಮೇಲೆ ನೀವು ಮಲಗಿದ್ರೆ ನಿಮ್ಮ ತಲೆ ಹತ್ರ ಇದನ್ನು ನೈಟೆಲ್ಲ ಇಟ್ಕೊಂಡು ನೀವು ಮಲಗಬೇಕಾಗುತ್ತೆ. ನೀವು ಅಕಸ್ಮಾತ್ ಏನಾದ್ರು ನೆಲದ ಮೇಲೆ ಮಲಗ್ತೀವಿ ಅಂತ ಅಂದರೆ ನಿಮ್ಮ ತಲೆ ಹತ್ರ ಅಂದರೆ ನಿಮ್ಮ ತಲೆ ಹತ್ರನೇ ಇದನ್ನ ಇಟ್ಕೊಂಡು ಅಂದರೆ ಒಂದು ಎರಡು ಗ್ಯಾಪ್ ಬಿಟ್ಟು ತಲೆ ಹತ್ರ ಇಟ್ಕೊಂಡು ನೀವು ಮಲಗಬೇಕಾಗುತ್ತೆ. ನೈಟೆಲ್ಲ ಇದು ನಿಮ್ಮ ತಲೆ ಹತ್ರನೇ ಇರಬೇಕಾಗುತ್ತೆ. ತಲೆ ಹತ್ರನೇ ಇದ್ದು ಬೆಳಿಗ್ಗೆ ಆದ ತಕ್ಷಣ ಎಲ್ಲರೂ ಎದ್ದು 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 ನಿಮ್ಮನ್ನು ಮತ್ತು ಇದನ್ನು ನೋಡೋದು ಮುಂಚೆನೇ ನೀವು ಎದ್ದು ಇದನ್ನು ತಗೊಂಡೋಗಿ ನೀವು ಒಂದು ಹಸಿರು ಗಿಡದ ಹತ್ರ ನೀವು ಸುರಿದು ಬಿಡಬೇಕಾಗುತ್ತೆ. ಈ ರೀತಿ ನೀವು ಪ್ರತಿ ಪ್ರತಿ ಗುರುವಾರನೂ ಮಾಡ್ಕೊಂಡು ಬನ್ನಿ. ಪ್ರತಿ ಗುರುವಾರನೇ ಮಾಡಬೇಕು ಅಂತ ಏನಿಲ್ಲ, ನೀವು ಒಂದು ದಿನ ಗುರುವಾರ ಮಾಡಿದ್ರೇ ಸಾಕು ಫ್ರೆಂಡ್ಸ್, ನಿಮಗೆ ಒಂದು ಒಳ್ಳೆಯ ರಿಸಲ್ಟೇ ಸಿಗುತ್ತೆ ಅಂತಲೇ ಹೇಳ್ಬೋದು. ಯಾಕೆ ಅಂತಂದರೆ ಈ ಒಂದು ನಾವು ಇದು ತುಂಬ ತುಂಬಾ ಪವರ್ಫುಲ್ಲಾಗಿರೋದು. ಆದರೆ ನೋಡೋಕ್ಕೆ ಈ ರೆಮಿಡಿ ತುಂಬಾ ಸಿಂಪಲ್ಲು, ಆದರೆ ಇದು ತುಂಬಾ ಒಂದು ಫಲ ಕೊಡುತ್ತೆ. ಜೊತೆಗೆ ನಮ್ಮ ಹಿರೀಕರು ಮಾಡಿಕೊಂಡಂತಹ ಒಂದು ಸೂಪರ್ ಆಗಿರುವಂತಹ ಒಂದು ರೆಮಿಡಿ ಇದು ಅಂತಲೂ ಸಹ ನಾವು ಹೇಳ್ಬೋದು. ನಮ್ಮ ಹಿರೀಕರು ಈ ಒಂದು ತಂತ್ರನ ಅಂದರೆ ಈ ಒಂದು ತಂತ್ರದ ಪರಿಹಾರನ ನಾವು ಅವರು ಮಾಡ್ಕೊಳ್ತಾ ಇದ್ದರಂತೆ. ಇದ್ದಿದ್ದಕ್ಕೇ ಅವ್ರಿಗೆ ಯಾವ ಒಂದು ಸಮಸ್ಯೆನೂ ಸಹ ಇಲ್ಲದೇ ಅವ್ರಿಗೆ ಗುರು ಗುರುಬಲ ಹೆಚ್ಚಾಗಿಯೇ ಅವ್ರಿಗೆ ಇದ್ದಿದ್ದು ಅಂತಲೂ ಸಹ ನಾವು ಹೇಳ್ಬೋದು. ಹಾಗಾಗಿ ಈ ಒಂದು ಪರಿಹಾರನ ನೀವು ಮಾಡ್ಕೊಳ್ಳೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ನೀವು ಏನು ಕೇಳ್ತೀರಾ, ನೀವು ಏನು ಆಸೆ ಪಡ್ತೀರಾ, ನಿಮ್ಗೆ ಏನು ಬೇಕು ಅದು ನಿಮಗೆ ಖಂಡಿತ ಸಿಕ್ಕೇ ಸಿಗುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ನೋಡಿ, ಯಾಕೆ ಅಂತಂದರೆ ಈ ಅರಿಶಿಣದ ನೀರನ್ನ ನಾವು ತುಂಬಾ ಪವರ್ಫುಲ್ ಅಂತ ಹೇಳ್ತೀವಿ. ನೋಡಿ, ಈ ಇದರೊಳಗಡೆ ನಾವು ಈ ನೀರು ಈ ನೀರಿನ ಒಳಗಡೆ ನಾವು ಅರಿಶಿಣನ ಮಿಕ್ಸ್ ಮಾಡಿದ್ದೀವಿ. ಈ ನೀರಿನ ಅರಿಶಿಣದ ನೀರನ್ನ ನಮಗೆ ನಮಗೆ ಸಕಲ ದೋಷಗಳನ್ನು ನಿವಾರಣೆ ಮಾಡ್ಕೊಳ್ಳೋಕ್ಕೂ ಸಹ ಈ ನೀರನ್ನ ನಾವು ಮನೆಗೆಲ್ಲ ಪ್ರೋಕ್ಷಣೆ ಮಾಡ್ತೀವಿ. ಮಾತೆ ಮಹಾಲಕ್ಷ್ಮಿನ ಮನೆಗೆ ಬ ಮಾಡ್ಕೊಳ್ತೀವಿ. ಜೊತೆಗೆ ಅರಿಶಿಣ ಅಂತ ಅನ್ನೋದು ಒಂದು ಮಂಗಳಕರವಾದಂತಹ ವಸ್ತು, ಪೂಜೆ ಪುರಸ್ಕಾರಗಳಲ್ಲಿ ಹೆಚ್ಚಿನ ಪ್ರಾಮುಖ್ಯತೆಯನ್ನು ಪಡೆದಿದೆ. ಮತ್ತು ಇದು ನಮ್ಮ ಆರೋಗ್ಯಕ್ಕೂ ಈ ಅರಿಶಿನ ಎಷ್ಟು ಮುಖ್ಯನೋ ಅದೇ ರೀತಿಯಲ್ಲಿ ನಮ್ಮ ಒಂದು ನಾವು ಅಡುಗೆಗೂ ಸಹ ಈ ಒಂದು ಅರಿಶಿಣವನ್ನು ನಾವು ಬಳಸ್ತೀವಿ ಅಲ್ವಾ. ನೋಡಿ, ಎಷ್ಟು ಒಂದು ಒಳ್ಳೆಯ ಒಂದು ಇದು ರೆಮಿಡಿ ಫ್ರೆಂಡ್ಸ್. ಹಾಗಾಗಿ ಈ ಒಂದು ಚಿಕ್ಕ ಪರಿಹಾರನ ನೀವು ಮಾಡ್ಕೊಳ್ಳೋದ್ರಿಂದ ನಿಮ್ಮ ಮನೆಯಲ್ಲಿರುವಂತಹ ಸಕಲ ದಾರಿದ್ರ್ಯತೆಗಳು ನಿವಾರಣೆ ಆಗುತ್ತೆ, ಹಣದ ಸಮಸ್ಯೆ ಬಗೆಹರಿಯುತ್ತೆ, ನಿಮಗೆ ಜನ್ಮದಲ್ಲೇ ನಿಮಗೆ ಹಣದ ಸಮಸ್ಯೆಗಳು ಅಂದರೆ ಆರ್ಥಿಕ ಸಮಸ್ಯೆ ಅನ್ನೋದು ನಿಮಗೆ ಕಾಡಲ್ಲ ಅಂತಲೂ ಸಹ ನಾವು ಹೇಳ್ಬೋದು. ಯಾಕೆ ಅಂತಂದರೆ ಈ ಒಂದು ಅರಿಶಿಣದ ಈ ಒಂದು ಪರಿಹಾರನ ಮಾಡ್ಕೊಳ್ಳೋದ್ರಿಂದ ನಮಗೆ ಗುರುಬಲ ಹೆಚ್ಚಾಗುತ್ತೆ. ಗುರುಬಲ ಹೆಚ್ಚಾದರೆ ಯಾವ ಕಷ್ಟಗಳು ಯಾವ ಸಮಸ್ಯೆಗಳು ನಮ್ಮ ಹತ್ರ ಸುಳಿಯಲ್ಲ. ನಾವು ಆದಷ್ಟು ಸಾಕಷ್ಟು ರೀತಿಯಲ್ಲಿ ನಾವು ಅಭಿವೃದ್ಧಿನ ಕಾಣ್ತೀವಿ. ಅಂದರೆ ನಮ್ಮ ಮನೆಗೆ ಏಳಿಗೆ ಹೊಂದುತ್ತೆ. ನಮ್ಮ ಮನೆ ದಿನದಿಂದ ಅಂದರೆ ಈ ಒಂದು ಚಿಕ್ಕ ಪರಿಹಾರನ ಮಾಡ್ಕೊಳ್ಳೋದ್ರಿಂದ ಮನೆಯಲ್ಲಿ ದಿನದಿಂದ ಏಳಿಗೆ ಕಾಣುತ್ತೆ. ಹಣದ ಸಮಸ್ಯೆ ಅನ್ನೋದು ಬರಲ್ಲ, ಆರ್ಥಿಕ ಸಮಸ್ಯೆ ಅನ್ನೋದು ಬರಲ್ಲ. ಮತ್ತು ಈ ಚಿಕ್ಕ ತಂತ್ರನ ಮಾಡ್ಕೊಳ್ಳೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಅಷ್ಟು ಐಶ್ವರ್ಯ ಲಭಿಸುತ್ತೆ ಲಭಿಸುತ್ತೆ, ಹಣದ ಮಳೆಯೇ ಸುರಿಸುತ್ತೆ. ಮತ್ತು ಹಣ ಅನ್ನೋದು ನಮ್ಮ ನಮ್ಮನ್ನು ಹುಡುಕಿಕೊಂಡು ಬರುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ಜೊತೆಗೆ ನೀವು ಇದ್ರ ಜೊತೆಗೆ ನೀವು ಈ ಒಂದು ಕೆಲಸನ ನೀವು ಮಾಡೋಕ್ಕೆ ಮುಂಚೆ ನೀವು ಇದಕ್ಕೆ ಇನ್ನೂ ಒಂದು ವಸ್ತುನ ಸೇರಿಸ್ಕೋಬೇಕಾಗುತ್ತೆ. ಅಂದರೆ ನೀವು ಮಾತೆ ಮಹಾಲಕ್ಷ್ಮಿ ಹತ್ರ ನೀವು ಈ ಒಂದು ಅರಿಶಿಣದ ಗ್ಲಾಸ್ನ ಇಟ್ಕೊಂಡು ನೀವು ಕುತ್ಕೊಂಡು ಕೇಳ್ಕೊತೀರಲ್ವ, ಆಗ ಪಚ್ಚೆ ಕರ್ಪೂರ ಇರುತ್ತೆ ನೋಡಿ. ಪಚ್ಚೆ ಕರ್ಪೂರನ ಬೇಕು ಅಂದರೆ ನೀವು ಹಾಕ್ಕೋಬೋದು, ಇಲ್ಲ ಅಂತಂದರೆ ನೀವು ಸ್ಕಿಪ್ ಮಾಡ್ಕೋಬೋದು. ಪಚ್ಚೆ ಕರ್ಪೂರ ತೆಗೆದುಕೊಂಡು ನೀವು ಅದನ್ನು ಪುಡಿ ಮಾಡಿ ಇದರೊಳಗಡೆ ಹಾಕಿ, ಅಂದರೆ ನಿಮಗೆ ಹೆಚ್ಚಿನ ಫಲ, ಆದಷ್ಟು ಶೀಘ್ರದಲ್ಲೇ ನಿಮ್ಮ ಕೆಲಸ ಕಾರ್ಯಗಳು ಸಕ್ಸಸ್ ಆಗಬೇಕು ಅಂತ ಹೇಳಿದ್ರೆ ಪಚ್ಚೆ ಕರ್ಪೂರನ ಸ್ವಲ್ಪ ಪುಡಿ ಮಾಡಿ ನಂತರ ಇದರೊಳಗಡೆ ಹಾಕ್ಕೊಂಡು ನಂತರ ನೀವು ಈ ಗ್ಲಾಸ್ನ ಕೈಯಲ್ಲಿ ಇಟ್ಕೊಂಡು ಮಾತೆ ಮಹಾಲಕ್ಷ್ಮಿ ಹತ್ರ ನೀವು ನಿಮ್ಮ ಸಂಕಲ್ಪವನ್ನು ಹೇಳ್ಕೊಬೇಕಾಗುತ್ತೆ. ಹೇಳ್ಕೊಂಡು ನಂತರ ಈ ಒಂದು ಚಿಕ್ಕ ಪರಿಹಾರನ ನೀವು ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಮಾಡ್ಕೊಳ್ಳೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ನಿಮ್ಮ ಮನೆಯಲ್ಲಿರುವಂತಹ ಯಾವುದೇ ಒಂದು ರೀತಿಯಾದಂತಹ ಸಕಲ ಸಂಕಷ್ಟಗಳಿರಲಿ, ದಾರಿದ್ರ್ಯತನ ಇರಲಿ, ಹಣದ ಸಮಸ್ಯೆ ಇರಲಿ, ದೃಷ್ಟಿದೋಷ ಇರಲಿ, ನರದೃಷ್ಟಿ ದೋಷ ಇರಲಿ, ಮತ್ತು ಕಣ್ಣಿನ ದೃಷ್ಟಿ ದೋಷ ಇರಲಿ, ಮಾಟ ಮಂತ್ರದ ಸಮಸ್ಯೆನೂ ಸಹ ಈ ಒಂದು ಪರಿಹಾರದಿಂದ ಬಗೆಹರಿಯುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ಯಾಕೆ ಅಂತಂದರೆ ಇದನ್ನ ಪರಿಹಾರ ಶಾಸ್ತ್ರದಲ್ಲಿ ನಮಗೆ ತಿಳಿಸ್ಕೊಟ್ಟಿದ್ದಾರೆ. ಹಾಗಾಗಿ ಈ ಒಂದು ರೆಮಿಡಿನ ನಾವು ಮನೆಯಲ್ಲಿ ಮಾಡ್ಕೊಳ್ಳೋದ್ರಿಂದ, ಅಂದರೆ ನಮ್ಮ ಹೆಣ್ಮಕ್ಳು ಇದ್ರ ಬಗ್ಗೆ ತಿಳ್ಕೊಂಡು ಈ ಒಂದು ರೆಮಿಡಿನ ಒಂದು ಸಲ ನೀವು ಮಾಡಿ ನೋಡಿ, ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಹಂಡ್ರೆಡ್ಗೆ ಹಂಡ್ರೆಡ್ ಟೂ ಪರ್ಸೆಂಟ್ ರಿಸಲ್ಟ್ ನಾನು ನಿಮಗೆ ಕೊಡ್ತೀನಿ. ಇದು ಸರಳ ಪರಿಹಾರ ಆಗಿರ್ಬೋದು, ಆದರೆ ಇದು ಒಂದು ತುಂಬಾ ಪವರ್ಫುಲ್ಲಾಗಿ ವರ್ಕ್ ಮಾಡುತ್ತೆ. ಏಕೆಂದರೆ ಇದನ್ನ ನಮ್ಮ ಹಿರೀಕರು ಬಳಸ್ತಾ ಇದ್ರಂತೆ, ಹಾಗಾಗಿ ತುಂಬಾ ಪವರ್ಫುಲ್ಲಾಗಿ ವರ್ಕ್ ಮಾಡುತ್ತೆ. ಪ್ರತಿಯೊಬ್ಬರು ನನ್ನ ಎಲ್ಲ ಸಬ್ಸ್ಕ್ರೈಬರು ಮತ್ತು ನನ್ನ ಎಲ್ಲ ಫ್ರೆಂಡ್ಸು, ನನ್ನೆಲ್ಲ ಫ್ಯಾಮಿಲಿಯವ್ರಿಗೂ ಸಹ ನಾನು ಇದನ್ನ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಒಂದು ಸಲ ಇದನ್ನ ಗುರುವಾರ ದಿನ ನೀವು ಮಾಡಿ ಆಗುವಂತಹ ಬದಲಾವಣೆ ಚಮತ್ಕಾರನ ನೀವೇ ನನಗೆ ಕಮೆಂಟ್ ಮೂಲಕ ತಿಳಿಸಿ ಫ್ರೆಂಡ್. ಏಕೆಂದರೆ ಇದನ್ನು ನಾನು ಮಾಡಿದ್ದೀನಿ, ಮಾಡಿರೋದಕ್ಕೇ ನಾನು ಇವತ್ತಿನ ದಿನ ನಾನು ನಿಮ್ಮ ಹತ್ರ ಈ ಒಂದು ವೀಡಿಯೋನ ಶೇರ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಹಾಗಾಗಿ ನೋಡಿ, ಇದು ತುಂಬ ತುಂಬಾ ಪವರ್ಫುಲ್ಲಾಗಿ ವರ್ಕ್ ಮಾಡುತ್ತೆ. ನೀವೆಲ್ಲರೂ ಇದನ್ನ ಯೂಸ್ ಮಾಡ್ತೀರಾ ಅಂದರೆ ಅಂದರೆ ಇದೆಲ್ಲ ಇದನ್ನ ನೀವು ಮಾಡೇ ಮಾಡ್ತೀರಾ ಅನ್ನೋ ನಂಬಿಕೆ ಅಂತ ನಾನು ಹೇಳ್ಕೊಂಡಿದ್ದೀನಿ. ಇದನ್ನ ಮಾಡಿ ಒಂದು ಸಲ ಟ್ರೈ ಮಾಡಿ ನೋಡಿ, ಇದರಲ್ಲಿ ಆಗುವಂತಹ ಒಂದು ಬದಲಾವಣೆನ ದಿನ ದಿನ ದಿನಕ್ಕೆ ಆಗುವಂಥ ಬದಲಾವಣೆನ ನೀವೇ ನೋಡಿ ನನಗೆ ಕಮೆಂಟ್ ಮೂಲಕ ತಿಳಿಸಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು. ಮತ್ತೊಂದು ಇದೇ ರೀತಿ ಇರುವಂತಹ ಒಂದು ಸೂಪರ್ ಆಗಿರುವಂತಹ ಸಿಂಪಲ್ ಆಗಿದ್ದರೂ ಸಹ ಒಂದು ಸೂ ಅಂದರೆ ನಾವು ಮಾಡ್ಕೊಳ್ಳುವಂತಹ ಒಂದು ರೆಮಿಡಿಗಳು ಸರಳವಾಗಿದ್ರೂ ಅದು ನಮಗೆ ತುಂಬ ಪವರ್ಫುಲ್ಲಾಗಿ ಎಫೆಕ್ಟ್ ಕೊಡಬೇಕು ಅಲ್ವಾ? ಅಂತಹ ಒಂದು ಒಳ್ಳೆಯ ಸೂಪರ್ ಆಗಿರುವಂತಹ ಒಂದು ರೆಮಿಡಿ ಜೊತೆ ನಾನು ಮತ್ತೆ ಬರ್ತೀನಿ. ಅಲ್ಲಿ ತನಕನೂ ಯಾರು ಹೊಸಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇನೆ ಹಾಗೇ ನೋಡ್ತಾ ಇದ್ದೀವಿ ಅಂತ ಹೇಳೋದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ ಫ್ರೆಂಡ್ಸ್. ಯಾಕೆಂದರೆ ನಾನು ಮಧ್ಯ ಮಧ್ಯ ಕೆಲವು ಇಂಪಾರ್ಟೆಂಟ್ ಆಗಿರುವಂಥ ವಿಷಯಗಳನ್ನ ನಾನು ನಿಮಗೆ ತಿಳಿಸ್ತಾ ಇರ್ತೀನಿ. ಹಾಗಾಗಿ ದಯವಿಟ್ಟು ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದೇ ಎಂಡ್ ತನಕ ನೋಡಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಸಹ ಈ ಒಂದು ವೀಡಿಯೋನ ಶೇರ್ ಮಾಡಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು. ಮತ್ತೊಂದು ಹೊಸದಾದಂತಹ ನಿಮ್ಮೆಲ್ಲರಿಗೂ ಯೂಸ್ ಆಗುವಂತಹ ಒಂದು ಒಳ್ಳೆಯ ಟಿಪ್ಸ್ನೊಂದಿಗೆ ನಾನು ಮತ್ತೆ ಬರ್ತೀನಿ. ಅಲ್ಲಿ ತನಕ ಬಾಯ್, ಟೇಕ್ ಕೇರ್ ಫ್ರೆಂಡ್ಸ್.